ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಬೆಳಗ್ಗೆ ಅಂತೂ ಹೆಣ್ಮಕ್ಳಿಗೆ ಕೆಲಸಗಳಂತೂ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಬೆಳಗ್ಗೆ ಸ್ಟಾರ್ಟ್ ಆದ ಕೆಲಸ ಸಂಜೆ ಆದರೂ ಮುಗಿಯೋದೇ ಇಲ್ಲ. ಯಾಕಂದರೆ ಮನೇಲಿರೋ ಹೆಣ್ಮಕ್ಳು ಕೆಲಸನೇ ಹಾಗೆ ಅಲ್ವಾ. ಅದು ಎಕ್ಸ್ಪೆಷಲಿ ಹೌಸ್ ವೈಫ್ಗಳಂತೂ ಹೇಳೋದೇ ಬೇಡ ಪಾಪ. ಬೆಳಗ್ಗೆಯಿಂದ ಹಿಡ್ದು ಸಂಜೆ ತನಕನೂ ಬ್ಯಾಕ್ ಟು ಬ್ಯಾಕ್ ಏನಾದರೂ ಒಂದು ಕೆಲಸಗಳಂತೂ ಇದ್ದೇ ಇರುತ್ತೆ. ಅದು ಮಕ್ಕಳಿರೋ ಅಂಥ ಮನೆಯಂತೂ ಹೇಳೋದೇ ಬೇಡ ಅಲ್ವಾ, ಅಷ್ಟು ಕೆಲಸಗಳಿರುತ್ತೆ. ಎಷ್ಟು ಕಷ್ಟಪಟ್ಟು ಮಾಡಿದ್ರಂತೂ ಫೈನಲಾಗಿ ಹೆಣ್ಮಕ್ಳಿಗೆ ಏನಂತ ಬರುತ್ತೆ ಅಂದರೆ, ಏನು ಮನೇಲಿರ್ತೀಯ, ಕೆಲಸ ಮಾಡ್ತೀಯ, ಆರಾಮಾಗಿ ತಿಂತೀಯ, ಇನ್ನೇನು ನಿನಗೆ ಆರಾಮಾಗಿರುತ್ತೆ ಅಂತ ಅಂದ್ಬಿಡ್ತಾರೆ. ಅನ್ನೋರ್ಗಂತೂ ಸುಲಭನೇ. ಅವರೇನು ಅವ್ರ ಹೌಸ್ ವೈಫು ಮನೇಲಿರ್ತಾರೆ, ಮಾಡೋದು ತಿನ್ನೋದು ಮಕ್ಕಳ ಜೊತೆ ಆರಾಮಾಗಿ ಇರೋದು ಅನ್ಕೋತಾರೆ. ಬಟ್ ಅವ್ರವ್ರ ಕೆಲಸ ಅವ್ರವ್ರಿಗೆ ಗೊತ್ತಿರುತ್ತೆ. ಅದು ಸುಲಭದ ಮಾತಂತೂ ಅಲ್ಲ ಅಲ್ಲ. ಆಲ್ಮೋಸ್ಟು ಎಲ್ಲ ಮಕ್ಳಿಗೂ ಹೆಣ್ಮಕ್ಳಿಗೂ ಏನಂತ ಯೋಚನೆ ಬರುತ್ತೆ ಅಂದರೆ, ಅಯ್ಯೋ ನಾನು ಮನೇಲೇ ಇದ್ದೀನಿ, ಮನೇಲಿ ಬರೀ ಕೆಲಸ ಮಾಡ್ತಾನೇ ಇರ್ತೀನಿ, ಆದರೂ ನನಗಂತೂ ಯಾರೂ ಬೆಲೆನೇ ಕೊಡಲ್ಲ, ನನ್ನ ಮಾತಿಗಂತೂ ಬೆಲೆನೇ ಸಿಗಲ್ಲ, ನೋಡಿದವರೆಲ್ಲ ಏನು ಅನ್ಕೋತಾರೆ ಅಂದರೆ ಏನು ಬಿಡಿ ಇವ್ರಿಗೆ ಅಂಥದ್ದು ಏನಿರುತ್ತೆ, ಮನೇಲೇ ಇರ್ತಾರಲ್ವ ಅನ್ಕೊತಾರೆ. ಬಟ್ ಅವ್ರವ್ರ ಆಲೋಚನೆಗಳು ಆ ರೀತಿ ಇರುತ್ತೆ. ಬಟ್ ನಮ್ಮ ಆಲೋಚನೆ ಹೇಗಿರುತ್ತೆ ಅಂದರೆ, ಈ ಕಡೆ ಮಕ್ಕಳನ್ನು ನೋಡಬೇಕು, ಮನೆ ಕೆಲಸನೂ ಮಾಡಬೇಕು, ಕೆಲವೊಂದು ಕಮಿಟ್ಮೆಂಟು ಏನೇನಿದೆ ಅವುಗಳನ್ನೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೊಂಡು ಅದ್ರ ತಕ್ಕನಾಗಿ ನಮ್ಮ ಜೀವನನ ಸಾಗಿಸ್ತಾ ಹೋಗಬೇಕಾಗುತ್ತೆ. ಹೇಳೋರಿಗೆಲ್ಲ ಸುಲಭನೇ ಅಲ್ವಾ, ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಾನೆ ಇರ್ತಾರೆ. ಈ ಹೆಣ್ಮಕ್ಳದೆಲ್ಲ ಪಾಪ ಇದೇ ಒಂದು ಗೋಳು, ಅಯ್ಯೋ ಹಾಗಾಯಿತು ಹೀಗಾಯಿತು, ನಾನು ಏನೇ ಒಂದು ಸಜೆಸ್ಟ್ ಮಾಡಿದ್ರು ನನ್ನ ಸಜೆಸ್ಟ್ ಅಂತೂ ಅವರು ತಗೊಳ್ಳೋದೇ ಇಲ್ಲ, ಬೇರೆ ರೀತಿಯೇ ಮಾತಾಡ್ತಾರೆ, ಅವಳೇನು ಬುದ್ಧಿವಂತೆ ಅಲ್ಲ ಬಿಡೋ ದಡ್ಡಿ ಅನ್ನೋ ರೀತಿಯಲ್ಲೇ ನೋಡ್ತಾರೆ. ಯಾಕಂದರೆ ಹೆಣ್ಮಕ್ಳು ಆಚೆ ಹೋಗಿ ದುಡಿದ್ರೇ ಬೆಲೆ. ಇಲ್ಲ ಮನೇಲಿದ್ದು ನಾವು ಎಷ್ಟೇ ಕೆಲಸ ಮಾಡಲಿ, ಎಷ್ಟೇ ಅವರ ಏನೇ ಒಂದು ಕಮಿಟ್ಮೆಂಟ್ ಇದ್ದರೂ ನಾವು ಎಷ್ಟೇ ಅಡ್ಜಸ್ಟ್ ಮಾಡಿಕೊಂಡ್ರು ಲಾಸ್ಟಿಗೆ ಬರೋ ಒಂದು ಮಾತೇನೆಂದರೆ, ಏನು ಅವ್ರಿಗೆ ಯೋಚನೆ ಅನ್ನೋದೇ ಇಲ್ಲ, ಅದೇನು ಜೀವನ ಸಾಗಿಸ್ಕೊಂಡು ಹೋಗ್ತಾರೋ ಏನೋ, ಅದೇನು ಹೆಣ್ಮಕ್ಳೋ ಏನೋ, ಅವ್ರಿಗೇನು ದುಡಿಬೇಕು, ಈಗ ಕಷ್ಟ ಅಂದಾಗ ಮನೆಗೆ ಸಪೋರ್ಟ್ ಮಾಡಬೇಕು, ಮುಂದೆ ಬರಬೇಕು, ಈ ಥರ ಯೋಚನೆ ಇಲ್ಲ ಅಂದ್ಕೊಬಿಡ್ತಾರೆ. ಆ ರೀತಿ ಇರುತ್ತೆ ಕೆಲವರ ಮೈಂಡ್ಸೆಟ್ಗಳು. ಬಟ್ ಏನೇ ಹೇಳಿ ಯಾರೇ ಆಗಲಿ ಹೌಸ್ ವೈಫ್ಗಳು ಆ ರೀತಿ ಅಂತೂ ಯೋಚನೆ ಅಂತೂ ಯಾರೂ ಮಾಡೋದೇ ಇಲ್ಲ. ಅವ್ರಿಗೂ ಎಷ್ಟೋ ಆಸೆ ಆಕಾಂಕ್ಷೆಗಳಂತೂ ಇದ್ದೇ ಇರುತ್ತಲ್ವ. ಹೌದು, ನಾನು ಸ್ವಲ್ಪ ಓದಿದ್ದೀನಿ, ನಾನು ದುಡಿಬೇಕು, ನನ್ನ ಫ್ಯಾಮಿಲಿಗೆ ನಾನು ಕೂಡ ಒಂದು ಸಪೋರ್ಟಿವಾಗಿ ನಿಂತ್ಕೋಬೇಕು ಅಂತ ಪ್ರತಿಯೊಂದು ಹೆಣ್ಮಕ್ಳು ಪಾಪ ಯೋಚನೆ ಮಾಡೇ ಮಾಡ್ತಾರೆ. ಯಾರೇ ಆಗಲಿ ಮನೇಲಂತೂ ಕುತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡಬೇಕು, ತಿನ್ಕೊಂಡಿರಬೇಕು, ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ಬೇಕಂತ ಯಾರೂ ಆ ರೀತಿ ಯೋಚನೆ ಮಾಡಲ್ಲ. ತಿಳ್ಕೊಳ್ಳೋರು ಕೆಲವರು ಆ ಮಟ್ಟಿಗೆ ತಿಳ್ಕೊತಾರೆ. ನನ್ನ ಪ್ರಕಾರ ಏನಂದರೆ, ಯಾರ ಬಗ್ಗೆ ಆಗಲಿ ನಾವು ಆ ಥರ ಮಾತಾಡೋದು ತಪ್ಪಾಗುತ್ತೆ. ಅದು ಎಕ್ಸ್ಪೆಷಲಿ ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ಏ ನಾನು ಅಲ್ಲಿ ದುಡಿಬೇಕು, ಇಲ್ಲಿ ದುಡಿಬೇಕು, ನಾನು ಸ್ವಲ್ಪ ಹಾಗೆ ಹೀಗೆ ಒಂದಷ್ಟು ಮೂರು ಕಾಸು ಸಂಪಾದನೆ ಮಾಡಿ ನಾನು ಸ್ವಲ್ಪ ಒಂದೊಳ್ಳೆ ಹೆಸರು ಮಾಡಬೇಕು, ಹಾಗೆ ಹೀಗೆ ಅಂದ್ಕೊಂಡು ಎಷ್ಟೋ ಯೋಚನೆ ಮಾಡ್ತಾರೆ. ಮಕ್ಕಳಿರೋ ಮನೇಲಂತೂ ಆಗೋದೇ ಇಲ್ಲ ಬಿಡಿ. ಯಾಕಂದರೆ ಒಬ್ಬಳು ತಾಯಿಯಾಗಿ ನಮ್ಮ ಮಗುನ ಯಾವ ರೀತಿ ಸಾಕಬೇಕು, ಯಾವ ರೀತಿ ನೋಡ್ಕೋಬೇಕು ಅಂತಲೇ ಫಸ್ಟ್ ಯೋಚನೆ ಮಾಡೋದು ನಾವು. ಒಂದು ಮಗುಗೆ ಜನ್ಮ ನೀಡ್ತೀವಿ ಅಂದರೆ ಅದ್ರದ್ದು ಪ್ರತಿಯೊಂದು ಕರ್ತವ್ಯ ಕೂಡ ನಮ್ಮದೇ ಆಗಿರುತ್ತೆ. ಅದನ್ನು ಒಂದು ಹಂತಕ್ಕೆ ಬೆಳೆಸೋ ತನಕನೂ ನಾವು ಏನು ನಮ್ಮ ಗುರಿಗಳ ಕಡೆ ಅಂತೂ ಗಮನ ಹರ್ಸೋಕ್ಕಂತೂ ಆಗೋದೇ ಇಲ್ಲ ಅಲ್ವಾ. ಈಗ ಮಕ್ಕಳಿರೋ ಅಮ್ಮಂದಿರು ಅಂತಲ್ಲ, ಪಾಪ ಎಷ್ಟೋ ಜನ ಹೆಣ್ಮಕ್ಳಿಗೆ ಎಲ್ತ್ ಇಶ್ಯೂ ಇರುತ್ತೆ, ಏನೇನೋ ಪರ್ಸ್ನಲ್ ಪ್ರಾಬ್ಲಮ್ಗಳಿರುತ್ತೆ, ಈಗ ಮಾಡೋಣ ಆಗ ಮಾಡೋಣ ಅಂತ ಸಾವಿರಷ್ಟು ಕನಸುಗಳಂತೂ ಕಂಡೇ ಕಂಡಿರ್ತಾರೆ. ಮುಂದೆ ಹೋಗೋಣ ಅಂದರೆ ಕೆಲವೊಂದಷ್ಟು ಅಡೆತಡೆಗಳು, ಕೆಲವ್ರಿಗೆ ಫ್ಯಾಮಿಲಿ ಸಪೋರ್ಟಿಂಗ್ ಇರುತ್ತೋ ಇಲ್ವೋ, ಯಾವ್ಯಾವ ರೀತಿ ಇರುತ್ತೋ ಅಲ್ವಾ. ಬಟ್ ನೋಡಿದವ್ರು ಆ ರೀತಿ ಯೋಚನೆ ಮಾಡ್ತಾರೆ. ಮಕ್ಕಳು ಮನಸ್ಸು ಒಂಥರ ಮುಗ್ಧ ಮನಸ್ಸು ಅಲ್ವಾ, ಅದು ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಯಾವ ರೀತಿಗಳಿರ್ತವೆ. ಅವರು ತುಂಬ ಇಷ್ಟಪಡೋದು ಅಮ್ಮಂದಿರನ್ನೇ. ಅಮ್ಮಂದಿರಿಗಂತೂ ತುಂಬ ಚೆನ್ನಾಗಿ ಅಟ್ಯಾಚ್ ಆಗಿರ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಅಮ್ಮ ಕೊಡೋ ಅಂಥ ಪ್ರೀತಿ ಯಾರ ಕೈಲಿ ಕೊಡೋಕ್ಕಂತೂ ಸಾಧ್ಯನೇ ಇಲ್ಲ ಅಲ್ವಾ. ಒಂದು ಹಂತದ ತನಕ ಬೆಳೆಯೋ ತನಕ ನಾವು ಅದನ್ನು ಅರ್ಥ ಮಾಡ್ಕೊಂಡು ಮಕ್ಕಳ ಜೊತೆ ಇದ್ಕೊಂಡು ಒಂದೊಳ್ಳೆ ಪ್ರೀತಿಯಾಗಲಿ ಮಮತೆ ಆಗಲಿ ಇದನ್ನೆಲ್ಲ ಕೊಡೋ ಜವಾಬ್ದಾರಿ ಬಂದು ಅಮ್ಮಂದಿರದೇ ಆಗಿರುತ್ತೆ. ಈ ಕರ್ತವ್ಯನ ಫಸ್ಟು ನಾವು ನಿಭಾಯಿಸಬೇಕು, ಮಿಕ್ಕಿದ್ದೇ ಬೇರೆ ರೀತಿ ಯೋಚನೆ ಮಾಡಬೇಕು. ಎರಡೂ ಕಡೆನೂ ನಾನು ಬ್ಯಾಲೆನ್ಸಿಂಗ್ ಮಾಡ್ತೀನಿ ಅನ್ನೋದು ಅಸಾಧ್ಯ. ಯಾಕಂದರೆ ಕೆಲವ್ರಿಗದು ಸುಲಭ, ಯಾರೋ ನೋಡ್ಕೊಳ್ಳೋರು ಇರ್ತಾರೆ, ಓಕೆ ಬಿಟ್ಬಿಟ್ಟು ಆಚೆ ಹೋಗಿ ದುಡ್ದು ಸಂಪಾದನೆ ಮಾಡೋ ಲೆವೆಲ್ಗಿರ್ತಾರೆ. ಬಟ್ ಎಲ್ಲ ಹೆಣ್ಮಕ್ಳು ಲೈಫು ಆ ರೀತಿ ಅಂತೂ ಇರೋದೇ ಇಲ್ಲ ಅಲ್ವಾ. ಒಬ್ರಿಗಿದ್ದಿದ್ದ ಲೈಫು ಒಂದೊಂದು ಥರ ಅಲ್ಲ. ಒಬ್ಬೊಬ್ಬರು ಅನ್ಕೊಂತಾರೆ, ಮಕ್ಕಳಿರೋರೆಲ್ಲ ದುಡಿತಾ ಇಲ್ವಾ, ದುಡ್ಡು ಮಾಡ್ತಾ ಇಲ್ವಾ, ಚೆನ್ನಾಗಿಲ್ವಾ, ಲೈಫಲ್ಲಿ ಇಂಪ್ರೂವ್ಮೆಂಟೇ ಆಗಿಲ್ವಾ ಅಂತ ಈ ಥರ ಯೋಚನೆ ಮಾಡ್ತಾರೆ. ಅವ್ರಿಗೆ ಆ ರೀತಿ ಫೆಸಿಲಿಟಿ ಸಿಕ್ಕಿರುತ್ತೆ, ಹೋಗ್ತಾರೆ. ಎಲ್ರಿಗೂ ಅದೇ ರೀತಿ ಇರಬೇಕಂತ ಏನಿಲ್ವಲ್ಲ, ಒಬ್ಬೊಬ್ಬರ ಜೀವನ ಒಂದೊಂದು ರೀತಿ ಅಂತೂ ಇದ್ದೇ ಇರುತ್ತೆ. ಆದರೆ ಎಲ್ಲ ಹೆಣ್ಮಕ್ಳು ಯೋಚನೆಗಳು ಒಂದೇ ಒಟ್ಟಿನಲ್ಲಿ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಸಂಸಾರ, ಇದನ್ನು ಒಂದು ಹಂತಕ್ಕೆ ನಾನು ಕೂಡ ಸಪೋರ್ಟಿವಾಗಿ ನಿಂತ್ಕೊಂಡು ತಗೊಂಡೋಗಬೇಕು, ನನ್ನ ಮಕ್ಳಿಗೂ ಒಳ್ಳೊಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ನಾನೊಂದು ಒಳ್ಳೆ ಹೌಸ್ ವೈಫು, ಒಂದು ಸೊಸೆಯಾಗೋ, ಒಬ್ಬಳು ಮಗಳಾಗೋ, ಅಥವಾ ನನ್ನ ಗಂಡನಿಗೆ ಒಳ್ಳೆ ಹೆಂಡ್ತಿಯಾಗಿ ನನ್ನ ಮಕ್ಕಳಿಗೆ ಒಳ್ಳೆ ಅಮ್ಮ ಆಗಿ ಜೀವನ ಸಾಗಿಸ್ಬೇಕು ಅಂತ ಎಲ್ಲ ಹೆಣ್ಮಕ್ಳು ಆಲೋಚನೆಗಳಂತೂ ಆ ರೀತಿ ಇರುತ್ತೆ. ಬಟ್ ಏನಂದರೆ ಒಬ್ಬರು ಬಗ್ಗೆ ಏನೋ ಒಂದು ಅವರಲ್ಲಿ ಬುದ್ಧಿವಂತಿಕೆ ಇಲ್ಲ ಏನಿಲ್ಲ, ಮನೇಲಿದ್ದಾರೆ ಅಂದ ಮಾತ್ರಕ್ಕೆ ನಾವು ಅವ್ರುಗಳಿಗೆಲ್ಲ ಆ ರೀತಿ ಮಾತಾಡೋದಂತೂ ತಪ್ಪಾಗೇ ಆಗುತ್ತೆ. ಕೆಲವೊಂದಷ್ಟು ಸಮಯ ಸಂದರ್ಭಗಳು ಆ ರೀತಿ ತಂದಿಡುತ್ತಷ್ಟೇ ಹೆಣ್ಮಕ್ಳಿಗೆ. ಎಷ್ಟೆಷ್ಟು ಸ್ಟ್ರಗಲ್ ಮಾಡಿರ್ತಾರಲ್ಲ ಲೈಫಲ್ಲಿ ಪಾಪ, ಮದುವೆಗಿಂತ ಮುಂಚೆನೋ ಮದುವೆ ಆದಮೇಲೆ ಅವರವರ ಸ್ಟ್ರಗಲ್ ಯಾವ ರೀತಿ ಇರುತ್ತಂತ ಹೇಳೋಕ್ಕೆ ಆಗಲ್ಲ.
ತುಂಬ ಆಸೆ ಆಗಲಿ, ಆಕಾಂಕ್ಷೆಗಳಾಗಲಿ, ಕನಸುಗಳನ್ನೆಲ್ಲ ಇಟ್ಕೊಂಡು ಬಂದಿರ್ತಾರೆ. ಸೊ ಇದೇ ರೀತಿ ನನ್ನ ಜೀವನ ಮಾಡ್ಕೊಂಡಿರಬೇಕು, ಈ ಥರನೇ ಇರಬೇಕು, ಆಗಿರಬೇಕು ಅಂತ ಎಷ್ಟು ಕನ್ಸು ಕಂಡಿರ್ತಾರಲ್ವ. ಹೆಣ್ಮಕ್ಳಿಗಂತೂ ತುಂಬಾ ಕನಸುಗಳಿರುತ್ತೆ, ಅದಂತೂ ಮುಗಿಯೋದೇ ಇಲ್ಲ. ಆ ರೀತಿ ಇರಬೇಕು, ಈ ರೀತಿ ಇರಬೇಕು ಅಂತ. ಬಟ್ ಕೆಲವೊಂದು ಟೈಮಲ್ಲಿ ಆ ರೀತಿ ಆಗೋದಿಲ್ಲ. ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತ ನಾವು ಅಂದ್ಕೊತೀವಿ, ಬಟ್ ಅದು ಎಲ್ಲ ದೇವ್ರಿಚ್ಛೆ ಆಗಿರುತ್ತೆ. ಯಾವ್ಯಾವ ಟೈಮಲ್ಲಿ ಏನೇನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವೊಂದು ಹಂತಕ್ಕೆ ಹೋಗೋಣ, ಬೆಳೀತಾ ಇರೋಣ ಅನ್ನೋ ಟೈಮಲ್ಲಿ ಲೈಫು ಎಲ್ಲೋ ಹೋಗಿದ್ದು ಎಲ್ಲೋ ಕರ್ಕೊಂಬಂದು ನಿಲ್ಲಿಸುತ್ತೆ. ಏನೋ ಒಂದು ಮಾಡೋಕ್ಕೋಗಿ ಏನೋ ಒಂದು ರೀತಿ ಆಗುತ್ತೆ. ನಮ್ಮದಂತ ಅಲ್ಲ, ಮನೆಗೋಸ್ಕರ ದುಡಿಯೋ ಗಂಡಸರು ಹಾಗೆ ಅಲ್ವಾ, ತಮ್ಮ ಹೆಂಡ್ತಿ ಮಕ್ಕಳು ತಮ್ಮ ಸಂಸಾರನೆಲ್ಲ ಚೆನ್ನಾಗಿ ನೋಡ್ಕೊಬೇಕು, ಅವ್ರನ್ನೂ ಒಂದು ಹಂತಕ್ಕೆ ತಗೊಂಡೋಗಿ ನಾವು ನಿಲ್ಲಿಸ್ಬೇಕಂತ ಅವರು ಕೂಡ ತುಂಬಾ ಕಷ್ಟಪಡ್ತಾರೆ. ಬಟ್ ಅಂದ್ಕೊಂಡಾಗಂತೂ ಕೆಲವೊಂದು ಆಗಲ್ಲ. ಅದು ಎಸ್ಪೆಷಲಿ ಮಿಡಲ್ ಕ್ಲಾಸ್ ಲೈಫ್ಗಳಂತೂ ಹೇಳೋದೇ ಬೇಡ. ಏನೋ ಆಸೆ ಕನ್ಸ್ಕೊಂಡು ಕಟ್ಕೊಂಡು ಏನೋ ಒಂದು ಮಾಡ್ತಾ ಹೋಗೋಣ ಅಂತ ಮಾಡೋದು, ಆ ಕೆಲ್ಸಕ್ಕೆ ಕೈ ಹಾಕಿ ಕೆಲವೊಂದಷ್ಟು ಕೈ ಸುಟ್ಕೊಳ್ಳೋದು, ಮತ್ತು ಇನ್ನೊಂದು ಕೆಲ್ಸಕ್ಕೆ ಕೈ ಹಾಕೋದು, ಏನೋ ಒಂದು ಮಾಡೋಕ್ಕೆ ಹೋಗ್ತಾರೆ, ಆಗೋದಿಲ್ಲ. ಐದು ಬೆರಳು ಒಂದೇ ಸಮಾನ ಇಲ್ಲ ಅನ್ನಂಗೆ ಎಲ್ಲರ ಜೀವನ ಒಂದೇ ರೀತಿ ಇಲ್ಲ. ಕೆಲವರು ಒಂದರಲ್ಲಿ ಸಕ್ಸಸ್ ಕಾಣ್ತಾರೆ, ಬೇಗನೆ ತುಂಬ ಮುಂದೆ ಹೋಗ್ತಾರೆ, ಚೆನ್ನಾಗಿರ್ತಾರೆ. ಬಟ್ ಕೆಲವ್ರದ್ದು ಆಗೋದೇ ಇಲ್ಲ ಅಲ್ವಾ. ಎಷ್ಟೇ ಕಷ್ಟಪಟ್ಟರು ದುಡಿಯೋದಂತೂ ತಪ್ಪಿರಲ್ಲ. ಅವರು ದುಡ್ಕೊಂಡು ದುಡ್ಕೊಂಡು ಪಾಪ ಮುಂದೆ ಬರೋದೇ ಆಗ್ಬಿಡುತ್ತೆ ಲೈಫಲ್ಲೆಲ್ಲ. ಬಟ್ ನಾವು ಹೆಣ್ಮಕ್ಳು ಆಯಿತು, ಈ ಥರ ಒಂದು ಸನ್ನಿವೇಶ ಸಂದರ್ಭಗಳಿದೆ ಅಲ್ವಾ, ನಾವು ದುಡ್ದು ಮಾಡೋಣ, ಸಪೋರ್ಟಿವ್ ಆಗಿರೋಣ ಅಂತ ಅಂದ್ಕೊತೀವಿ, ಆಗೋದಿಲ್ಲ. ಯಾಕಂದರೆ ನಮ್ಗಳ ಟೈಮ್ ಆ ರೀತಿ ಇರುತ್ತೆ. ಕೆಲವೊಂದು ಪರ್ಸ್ನಲ್ ಇಶ್ಯೂಸು, ಅದೇ ಹೇಳ್ತಿಲ್ಲ, ಒಂದು ಮಕ್ಕಳದ್ದು ಆಗಲಿ ಅಥವಾ ನಮ್ಗಳೇ ಪರ್ಸ್ನಲ್ ಹೆಲ್ತ್ ಇಶ್ಯೂ ಆಗಲಿ, ಏನೋ ಒಂದು ಸಮಯ ಸಂದರ್ಭ ಆ ರೀತಿ ಇರುತ್ತೆ. ಬಟ್ ನಾವುಗಳೇನು ಮಾಡಬೇಕಂದ್ರೆ, ಈಗ ಗೊತ್ತಾಯ್ತಲ್ವ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ, ಈ ರೀತಿ ಪ್ರತ್ಯಕ್ಷವಾಗೋ ಪರೋಕ್ಷವಾಗಿ ಈ ಥರ ಮಾತುಗಳೆಲ್ಲ ನಮಗೆ ಬರ್ತಾ ಇದೆ ಅಂತ ಎಲ್ಲ ತಿಳಿದಾಗ ನಾವು ಅದಕ್ಕೆಲ್ಲ ತಲೆ ಅಂತೂ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮತನ ಏನಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಲೈಫಲ್ಲಿ ಹೇಗೆ ಮುಂದೆ ಹೋಗಬೇಕು, ಯಾವ ಥರ ಏನು ಅಂತ ನಮಗೂ ತಿಳಿದೇ ಇರುತ್ತಲ್ವ. ಯಾಕಂದರೆ ತಿಳಿದಲೇ ಯಾವ ಹೆಣ್ಮಕ್ಳಂತೂ ಮದುವೆ ಅಂತೂ ಆಗೋದಿಲ್ಲ ಅಲ್ಲ. ಮದುವೆ ಆಗಿ ಅದು ಸಂಸಾರ ಮಾಡ್ಕೊಂಡು ಮಕ್ಕಳಿಗೆ ನಾವು ಜನ್ಮ ಕೊಟ್ಟು ಅವ್ರನ್ನ ನೋಡ್ಕೋತಿದ್ದೀವಿ ಅಂದರೆ ನಮ್ಗಳ ಮೈಂಡ್ಸೆಟ್ ಕೂಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿರುತ್ತೆ. ನಮ್ಗಳಿಗೂ ಬುದ್ಧಿಶಕ್ತಿಗಳನ್ನೋದು ಇದ್ದೇ ಇರುತ್ತೆ ಅಲ್ವಾ. ಇಡೀ ಮಾತುಗಳನ್ನೆಲ್ಲ ನಾವು ಜಾಸ್ತಿ ಕಿವಿಗೆಲ್ಲ ಹಾಕ್ಕೊಂಡು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಎಷ್ಟು ಯೋಚನೆ ಮಾಡ್ಬೇಕು ಅಷ್ಟು ಯೋಚನೆ ಮಾಡೋಣ. ಒಳ್ಳೊಳ್ಳೆ ಸಜೆಷನ್ ಕೊಡ್ತಾರ ತಗೊಳ್ಳೋಣ, ಬೇಡ ಅಂದಿದ್ದ ಮಾತುಗಳನ್ನ ಒಂದು ಕಿವಿನಲ್ಲಿ ಕೇಳಿ ಒಂದು ಕಿವಿಲಿ ಬಿಡಬೇಕು. ಜಾಸ್ತಿ ಏನರ ಬಗ್ಗೆ ಆಗಲಿ ಯೋಚನೆ ಮಾಡೋಕ್ಕಂತೂ ಹೋಗ್ಬಾರ್ದು ಅಲ್ವಾ, ಯಾರಾದರೂ ಅಷ್ಟೇ. ಬಟ್ ಏನಂದರೆ ಆರಾಮಾಗಿರೋಣ ಇರುವಷ್ಟು ದಿನ ಲೈಫಲ್ಲಿ. ನಮಗೂ ಕೆಲವೊಂದು ಗುರಿ ತಲುಪಕ್ಕಂತೂ ಭಗವಂತ ಒಂದಲ್ಲ ಒಂದು ರೀತಿ ದಾರಿನ ಕೊಟ್ಟೇ ಕೊಡ್ತಾನೆ. ನಮ್ಗೆ ಈ ಸಮಯ ಹಾಗೆ ಇರ್ಬೋದು, ಬಟ್ ಈಗಿರೋ ಸಮಯ ಹಾಗೇ ಇರುತ್ತೆ ಅಂತ ಹೇಳೋಕ್ಕೆ ಆಗಲ್ಲ, ಮುಂದುವರಿತಾ ಹೋಗೇ ಹೋಗುತ್ತೆ. ಅದೇ ರೀತಿ ನಮ್ಮ ಆಲೋಚನೆಗಳು ಕೂಡ ಬದಲಾಗ್ತಾ ಆಗ್ತಾ ನಾವು ಲೈಫಲ್ಲಿ ಈ ಥರನೇ ಮಾಡಬೇಕು, ಈ ಕೆಲಸನೇ ಮಾಡಬೇಕು, ಈ ರೀತಿ ಇಂಪ್ರೂವ್ಮೆಂಟ್ ಆಗಬೇಕಂತ ನಮ್ಗಳ ಮೈಂಡ್ಸೆಟ್ಟಿಗೆ ಬಂದೇ ಬರುತ್ತಲ್ವ. ಆದಷ್ಟು ಈಗ ಮನೆಯಲ್ಲಿ ಇದ್ಕೊಂಡು ನಾವು ಯಾವ ರೀತಿ ಕೆಲಸ ಮಾಡಬೇಕು, ನಮ್ಮ ಫ್ಯಾಮಿಲಿನ ಯಾವ ರೀತಿ ನಾವು ಹೆಲ್ದಿಯಾಗಿ ನೋಡ್ಕೊಬೇಕು, ಯಾವ ರೀತಿ ಮುಂದುವರಿಬೇಕನ್ನೋದು ನಮಗೆ ತಿಳಿದಿರುತ್ತೆ. ಸೊ ಇದ್ರ ಬಗ್ಗೆ ಇಷ್ಟು ಯೋಚನೆ ಮಾಡ್ತಾ ಮಕ್ಕಳು ಒಂದು ಹಂತಕ್ಕೆ ಬರಲಿ, ಬಂದ ಮೇಲೆ ಬೇಕಾದ್ರೆ ದುಡಿಯೋಕ್ಕೆ ಹೋಗೋಣ. ನಮ್ಮ ಹೆಲ್ತ್ಗಳಲ್ಲಿ ಯಾವ್ಯಾವ ರೀತಿ ಇಶ್ಯೂ ಇರುತ್ತೋ ಏನೋ ಹೇಳೋಕ್ಕಂತೂ ಆಗಲ್ಲ. ಅದನ್ನೆಲ್ಲ ಅಷ್ಟೇ ನಮ್ಮ ಬಗ್ಗೆ ನಾವು ಚೆನ್ನಾಗಿ ಕಾಳಜಿ ತೊಗೊಂಡು ನಮ್ಮನ್ನು ಕೂಡ ನಾವು ತುಂಬ ಪ್ರೀತಿಸ್ತಾ ನಮ್ಮನ್ನು ನಾವು ಗೌರವಿಸ್ಕೊಂಡೇ ಲೈಫಲ್ಲಿ ಮುಂದೆ ಸಾಗಬೇಕು. ನಮ್ಮಲ್ಲಿ ನಾವೇ ಒಂದು ರೀತಿ ಒಳ್ಳೆ ರೀತಿ ಯೋಚನೆ ಮಾಡಲಿಲ್ಲ, ಅಯ್ಯೋ ನನಗೆ ಅವ್ರು ಇವ್ರು ಹಂಗಂದ್ರಲ್ಲ, ಮೋಸ್ಟ್ಲಿ ನಾನು ಆ ಥರನೇ ಇರ್ಬೋದೇನೋ, ನನ್ನಲ್ಲೂ ಬುದ್ಧಿಶಕ್ತಿ ಇಲ್ಲವೇನೋ, ಹಿಂಗೇನೋ ಅಂದ್ಕೊಂಡು ನಮ್ಮ ಆತ್ಮವಿಶ್ವಾಸ ಅಂತೂ ನಾವು ಕಡಿಮೆ ಅಂತೂ ಮಾಡ್ಕೋಬಾರ್ದು. ಆದಷ್ಟು ತಾಳ್ಮೆಯಿಂದ ಇರೋಣ. ಎಲ್ಲದಕ್ಕೂ ಒಂದು ಟೈಮ್ ಅನ್ನೋದಂತೂ ಬಂದೇ ಬರುತ್ತೆ. ತಾಳ್ಮೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಲ್ ಆಫ್ ಸಡನ್ ನಾನು ಈಗಲೇ ದುಡಿದ್ಬಿಟ್ಟು ಈಗಲೇ ಫ್ಯಾಮಿಲಿಗೋಸ್ಕರ ಸಪೋರ್ಟಿವಾಗಿ ನಿಂತ್ಕೊಬಿಡ್ತೀನಿ, ಅವ್ರು ಹಂಗಂದ್ರು ಹಿಂಗಂದ್ರು ಅಂದ್ಕೊಂಡು ನಾವು ಈ ಥರ ಮಾಡೋಕೆ ಹೋಗ್ಬಿಟ್ರೆ ಅದು ಏನೋ ಒಂದೇ ಆಗಿ ಇನ್ನೊಂದೇನೋ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಆದಷ್ಟು ನಾವು ಆ ಟೈಮ್ಗೂ ಕಾಯ್ತಾನೇ ಇರಬೇಕಲ್ವ? ಯಾಕಂದರೆ ತಾಳ್ಮೆ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಈಗೆಲ್ಲ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ಎಲ್ಲ ಸದ್ಯ ನಾವು ಅಂದ್ಕೊಂಡಂಗಂತೂ ಆಗೋದೇ ಇಲ್ಲ ಅಲ್ವಾ? ಈಗಿನ ನಮ್ಮ ಲೈಫಲ್ಲಿ ಏನಿದೆ, ಮಕ್ಕಳನ್ನ ಒಂದು ಹಂತಕ್ಕೆ ಬೆಳೆಸೋಣ. ಈಗ ಮಕ್ಕಳು ಚಿಕ್ಕವರು, ಇವಾಗ ಸಿಕ್ಕೋ ಅಷ್ಟು ಪ್ರೀತಿ ಅವ್ರಿಗೆ ನಾವು ದೊಡ್ಡವರಾದಾಗಂತೂ ಕೊಡೋಕ್ಕೋಗಲ್ಲ. ಯಾಕಂದರೆ ಬೆಳೀತಾ ಬೆಳೀತಾ ಅವರು ಸ್ಕೂಲು ಕಾಲೇಜು ಅವ್ರದ್ದೇ ಆದಂತಹ ಒಂದು ಲೈಫ್ ಇರುತ್ತೆ. ಆದರೆ ಈಗಿನ ಲೈಫಲ್ಲಿ ಅವರು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದೇ ಅಮ್ಮಂದಿರನ್ನ. ಅಮ್ಮ ಒಂದು ಪ್ರೀತಿ ಕೊಟ್ಟು ನಮ್ಮನ್ನು ಎಷ್ಟು ಕಾಳಜಿ ವಹಿಸಿ ನಮ್ಮ ಜೊತೆ ಹೇಗೆ ನಮ್ಮ ಟೈಮ್ನೆಲ್ಲ ಕೊಡ್ತಾಳೆ ಅನ್ನೋದನ್ನೇ ಅವರು ಜಾಸ್ತಿ ನೋಡ್ತಾ ಇರ್ತಾರೆ. ಆ ಟೈಮ್ ಅನ್ನೋದೇ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾಳೆ ದಿನ ಈ ಬೇಕು ಅಂದರೆ ಈ ಜೀವನ ಅಂತೂ ನಾವು ಮಕ್ಕಳಿಗೆ ಮತ್ತೆ ಅದನ್ನು ಕೊಡೋಕ್ಕಂತೂ ಆಗಲ್ಲ ಅಲ್ವಾ? ಸೊ ಇರೋವಷ್ಟು ದಿನ ನಾವು ಆರಾಮಾಗಿ ನಮ್ಮ ಲೈಫು ಯಾವ್ಯಾವ ರೀತಿ ತಂದ್ಕೊಂಡು ಹೋಗುತ್ತೆ ಆ ರೀತಿ ಅದ್ರ ತಕ್ಕನಾಗೆ ಆಲೋಚನೆ ಮಾಡ್ಕೊಂಡು ಮುಂದುವರಿತಾ ಹೋಗಬೇಕು. ಯಾವುದೇ ಆಗಲಿ ಹೆಣ್ಮಕ್ಳಂತೂ ಏನಕ್ಕೆ ಆಗಲಿ ಅತಿ ತಲೆ ಕೆಡಿಸ್ಕೊಳ್ಳೋಕ್ಕಂತೂ ಹೋಗಬೇಡಿ. ಆದಷ್ಟು ನನ್ನನ್ನು ಸೇರಿಸಿ ನಾನು ಹೇಳ್ಕೊತಾ ಇರೋದು, ಖುಷಿ ಖುಷಿಯಾಗಿರೋಣ, ಹ್ಯಾಪಿಯಾಗಿರೋಣ. ಆಗಿದ್ದೆಲ್ಲ ಆಗಲಿ, ಹೋಗಿದ್ದೆಲ್ಲ ಹೋಗಲಿ. ಬಟ್ ಏನಂದರೆ ಎಲ್ಲದಕ್ಕೂ ತಾಳ್ಮೆಯಿಂದ ಇದ್ದು ಲೈಫ್ನ ಹಾಗೆ ಮುಂದೆ ಸಾಗಿಸ್ತಾ ಹೋಗೋಣ. ನಾವು ಅಂದ್ಕೊಂಡಂಗಂತೂ ಪ್ಲ್ಯಾನ್ಸ್ ಅಂತೂ ಆಗಲ್ಲ. ಆಲ್ರೆಡಿ ದೇವರು ಪ್ಲ್ಯಾನ್ ಮಾಡಿ ಇಟ್ಟಿರ್ತಾನೆ, ಈಗೀಗೆ ಆಗಬೇಕು, ಈ ಥರನೇ ಆಗಬೇಕು ಅಂತ. ಅದಕ್ಕೆ ಎಷ್ಟು ಎಫರ್ಟೆಲ್ಲ ಹಾಕ್ಬೇಕು ನಾವು ಮುಂದೆ ಅಷ್ಟು ಎಫರ್ಟ್ ಹಾಕ್ಕೊಂಡು ಜೀವನನ ಸಾಗಿಸ್ತಾ ಹೋಗ್ಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನನಗೆ ತಿಳಿದಿರೋ ಮಟ್ಟಿಗೆ ಮಾತ್ರ ನಾನು ಕೆಲವೊಂದಷ್ಟು ಮಾತ್ರ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಯಾರ್ಯಾರಿಗೆ ಲೈಕ್ ಆಗಿದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching. Love you all.